ಮತ್ತಿಷ್ಟು ಸೇವೆ ಮಾಡಲಿಕ್ಕೆ ನನಗೆ ಶಕ್ತಿನೂ ಕೊಟ್ಟಿರೋದಿದ್ರೆ ಅದು ಅಮ್ಮನೇ.
ಹ್ಮ್
Mandarthi amma, ಮಂದಾರತಿ ಒಂದು ಹುತ್ತದಲ್ಲಿ ಸೇರ್ಕೊಳ್ಳುತ್ತೆ.
ಹ್ಮ್
ಅಲ್ಲೇ ಆ ಅಮ್ಮನ ಪಾರ್ವತಿ ಅಂಶ ಆಗಿ ಅಲ್ಲಿ ಸ್ಥಾಪನೆ ಆಗಿ Mandarthi Durga Parameshwari ಅಮ್ಮನಾಗಿ ನೆಲೆಸ್ತಾಳೆ. ಊರಿಗೆ ಹೋಗಿರಲಿಲ್ಲ.
ಓಕೆ.
ನಮ್ಮ ತಾಯಿ ದಿನ ಅವಾಗ ತಾ ಮಂದಾರ್ತಿ ಅಮ್ಮನಿಗೆ ದಿನ ಪ್ರಾರ್ಥನೆ, ನನ್ನ ಮಗನ ಕಾಪಾಡು.
ಹ್ಮ್ ಕೊಟ್ಟು ಮೆರೆಯುವ ಸುಖದ ಗುಟ್ಟು ಅರಿಯಲೇಬೇಕೆ, ಇಟ್ಟುಕೋ ಮುಗಿಲ ನೆನಪು ಅಂತ ಒಂದು ಸ್ಲೋಗನ್ ಕೂಡ ನಿಮ್ಮ ಒಂದು ಕಾರ್ಡಲ್ಲಿ ನಾನು ಓದಿದೆ.
ನಾವು ಈ ಫೌಂಡೇಶನ್ನ ರಚನೆ ಮಾಡಿ ಕ್ಯಾಶ್ಲೆಸ್, ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕ್ಯಾಶ್ ಇಲ್ಲದೇನೆ ಜನರಿಂದ ಜನರಿಗೆ, ಒಬ್ಬ ಉದ್ಯಮಿ ಬರ್ತಾರೆ ನಮ್ಮ ಜೊತೆಲಿ, ಒಬ್ಬ ಬೆನಿಫಿಷಿಯರ್ ಬರ್ತಾರೆ.
ಹ್ಮ್ ಹ್ಮ್ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಿನ್ನೆಯ ಪಾಡ್ಕಾಸ್ಟ್ನಲ್ಲಿ ಅಭಯ ಸೇವಾ ಫೌಂಡೇಶನ್ ಬಗ್ಗೆ, ಅಲ್ಲಿನ ಸೇವಾ ಸಂಕಲ್ಪದ ಬಗ್ಗೆ, ಭರವಸೆಯ ನಾಳೆಗಾಗಿ ಇವರು ಹಾಕ್ಕೊಂಡಿರುವಂತಹ ನೂರಾರು ಕೆಲಸಗಳ ಬಗ್ಗೆ, ಜೊತೆಗೆ ಎಂ ಬಿ ಉಮೇಶ್ ಶೆಟ್ಟಿ ಮಂದಾರ್ತಿಯವರ ಜೀವನದ ಕೆಲವೊಂದು ಮಜಲುಗಳ ಬಗ್ಗೆ ಮಾತಾಡುವಂಥ ಪ್ರಯತ್ನವನ್ನು ಮಾಡಿದ್ದೆ. ಸೊ ಈ ಕಾರ್ಯಕ್ರಮನ ಮೊದಲು ಯಾರಾದರೂ ನೋಡ್ತಾ ಇದ್ರೆ ಈ ಹಿಂದಿನ ಕಾರ್ಯಕ್ರಮವನ್ನು ನೋಡ್ಕೊಂಡು ಬಂದು ಇದನ್ನು ಶುರು ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲಿ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕವಾಗಿ ವಾರ್ಷಿಕ ಸಡಗರ ನಡೀತಾ ಇದೆ. ಅದರ ತರುವಾಯ ಈ ಕಾರ್ಯಕ್ರಮವನ್ನು ನಾನು ಮಾಡ್ತಾ ಇದ್ದೀನಿ. ಎಂ ಬಿ ಉಮೇಶ್ ಶೆಟ್ಟಿ ಅವರಿಂದ ಸಾಕಷ್ಟು ಒಳ್ಳೆಯ ಕೆಲಸಗಳಾಗ್ತಾ ಇದೆ. ಅದರಲ್ಲಿ ಉಚಿತ ಆರೋಗ್ಯ ತಪಾಸಣೆ ಇರ್ಬೋದು, ಬಡ ವಿದ್ಯಾರ್ಥಿಗಳಿಗೆ ಶಾಲಾ ಬ್ಯಾಗ್ಗಳ ವಿತರಣೆ ಇರ್ಬೋದು, ಅಥವಾ ಅನೇಕ ರೋಡ್ ಸೈಡಲ್ಲಿ ಮಲಗುವಂಥ ವ್ಯಕ್ತಿಗಳಿಗೆ ಹೊದಿಕೆಗಳ ವಿತರಣೆ ಇರ್ಬೋದು, ಅನ್ನ ಸಂತರ್ಪಣೆ ಇರ್ಬೋದು, ರಕ್ತದಾನ ಇರ್ಬೋದು, ಹೀಗೆ ಅದರ ಪಟ್ಟಿ ಮಾಡ್ತಾ ಹೋದರೆ ಬಹಳ ದೊಡ್ಡದಿದೆ. ಬನ್ನಿ, ಇವತ್ತು ಕೂಡ ಉಮೇಶ್ ಶೆಟ್ಟಿ ಅವರು ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರನ್ನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ ಸರ್. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ನಮಸ್ತೆ.
ನಿಮ್ಮ ಹೆಸರಿನ ಮುಂದೆ ಮಂದಾರ್ತಿ ಉಮೇಶ್ ಶೆಟ್ಟಿ ಅಂತ ಇದೆ. ಸೊ ನನಗೆ ಈ ಮಂದಾರ್ತಿ ಅನ್ನುವಂಥ ಪ್ಲೇಸ್, ಆ ಹೆಸರನ್ನು ಕೇಳಿದಾಗ ಮಂದಾರ್ತಿ ಅಮ್ಮನ ಶಕ್ತಿಯ ಬಗ್ಗೆ ಸಾಕಷ್ಟು ಕೇಳಿದ್ದೆ, ಜನ ಮಾತಾಡೋದನ್ನು ನೋಡಿದ್ದೆ, ಸಖತ್ ಪವರ್ಫುಲ್ ಸನ್ನಿಧಾನ ಅದು ಅನ್ನೋದನ್ನು ಕೂಡ ನಾನು ಕೇಳಿದ್ದೆ. ಅದ್ರ ಬಗ್ಗೆ ಕೇಳಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದು ದೇವಿಯ ದೇವಸ್ಥಾನದ ಹಿಂದ್ಗಡೆ ಒಂದು ಹುತ್ತ ಇದೆ, ಆ ಹುತ್ತದ ಮುಂದೆ ಅಮ್ಮನವರ ಒಂದು ಕಲೆ ಇದೆ, ಅದು ಸಖತ್ ಪವರ್ಫುಲ್ ಇದೆ. Mandarthi amma ನಂಬಿದ್ರೆ ಕೆಲವೊಂದು ಕೆಲಸಗಳು ಆಗುತ್ತೆ ಅಂತ ಹೇಳ್ತಾರೆ. ನೀವು ಅಲ್ಲೇ ಹುಟ್ಟಿ ಬೆಳೆದವರಾದ್ರಿಂದ ಮಂದಾರ್ತಿ ಅಮ್ಮನ ಬಗ್ಗೆ ನಿಮ್ಮ ಹತ್ರ ಕೇಳಬೇಕು ಅಂತ ಅನ್ಸುತ್ತೆ ಸರ್.
ಹೌದು, ನನ್ನ ಹೆಸರೇ ನಿಮ್ಗೆ ಗೊತ್ತಿದೆ, ಮಂದಾರ್ತಿ ಉಮೇಶ್ ಶೆಟ್ಟಿ.
ಹೌದು.
ಇವತ್ತು ನಾವು ಕ್ಷಣ ಕ್ಷಣಕ್ಕೂ ಯಾವ ಭಾಗದಲ್ಲಿ ಎಲ್ಲೇ ಇದ್ದರೂ ಆ ಅಮ್ಮನ ಒಂದ್ಸತಿ ನೆನೆಸ್ಕೊಂಡೇ ನಾವು ಜೀವನ ಮಾಡುವಂಥದ್ದು.
ಹ್ಮ್ ಹೌದು.
ಇವತ್ತು ನಮಗೆ ಇವತ್ತು ಏನಾದರೂ ಇವತ್ತು ರಾಜ್ಯ ಮಟ್ಟದಲ್ಲಿ ಒಂದು ಗುರುತಿಸಿದ್ದಾರೆ ಜನ, ಒಂದಿಷ್ಟು ನೀವೆಲ್ಲ ಒಟ್ಟಿಗೆ ನನ್ನ ಜೊತೆಲಿ ಇದ್ದೀರಂದರೆ ಅದು ನಮ್ಮ ಅಮ್ಮನ ಕೃಪೆ ಅಂತ ನಾನು ಪ್ರತಿ ಕ್ಷಣದಲ್ಲೂ ನೆನೆಸ್ಕೊತೇನೆ.
ಹ್ಮ್ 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 ಹೌದು. ಹಾಂ.
ಮತ್ತಿಷ್ಟು ಸೇವೆ ಮಾಡಲಿಕ್ಕೆ ನನಗೆ ಶಕ್ತಿನೂ ಕೊಟ್ಟಿರೋದಿದ್ರೆ ಅದು ಅಮ್ಮನೇ.
ಹ್ಮ್ ಹ್ಮ್
ಅಮ್ಮ ನಮ್ಮಲ್ಲಿ ಒಂದಿಷ್ಟು ಬೆಂಗಳೂರಿಂದ ರಾಜ್ಯದ ರಾಷ್ಟ್ರ ಮಟ್ಟದಲ್ಲಿ ಅಮ್ಮನ ಭಕ್ತರುಗಳು, ಮಂದಾರ್ತಿ ಅಮ್ಮನ ಭಕ್ತರಿದ್ದಾರೆ.
ಇದ್ದಾರೆ. ಹೌದು. ಹೌದು.
ಇವತ್ತು ನಾವು ಎಲ್ಲೇ ಹೋಗಿ ಎಂ ಬಿ ಉಮೇಶ್ ಶೆಟ್ಟಿ ಅಂದರೆ ಎಮ್ ಅಂದ್ರೆ ಏನು ಕೇಳೋದು, ಮಂದಾರ್ತಿ ಅಂತ, ಓ ಅಮ್ಮನ ನಾವು ಹೋಗಿದ್ದೀವಿ, ದರ್ಶನ ಮಾಡಿದ್ದೀವಿ, ತುಂಬ ಪುನೀತರಾದ್ವಿ, ಖುಷಿ ಆಗುತ್ತೆ ನೋಡ್ತಾ.
ಹಾ. <laughs> ಐದು ಮೇಳಗಳಿದೆ ಅಲ್ಲ?
ಹೌದು, ಐದು ಮೇಳಗಳಿದ್ದಾವೆ ಇವತ್ತು.
ಹಾ ಹಾ. ಯಕ್ಷಗಾನ. ಹ್ಮ್
ಮಂದರ್ತಿ ಈಗ ನಮ್ಮ ದೇವಸ್ಥಾನಗಳು ಮುಜಾಯಿ ಅಥವಾ ನಮ್ಮ ದೇವಸ್ಥಾನಗಳಲ್ಲಿ ಹೆಚ್ಚು ಒಂದೀಗ ನಾವು ದೇವಸ್ಥಾನ ಮಾಡಬೇಕಂದ್ರೆ ಅಲ್ಲೊಂದು ಮೂರ್ತಿಯನ್ನು ತಂದು ಪುರೋಹಿತರ ಮುಖಾಂತರ ಪ್ರತಿಷ್ಠಾಪನೆ ಮಾಡ್ತೀವಿ, ಕಲೆಗಳನ್ನು ಕೊಡ್ತೀವಿ, ಭಕ್ತಿಯನ್ನು ತೋರಿಸಿ ಅಲ್ಲಿ ನಾವು ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀವಿ.
ಹ್ಮ್. ಹೌದು ಹೌದು ಹೌದು.
ಮಂದರ್ತಿ ಅಮ್ಮನ ಒಂದು ಇತಿಹಾಸ ಇದೆಯಲ್ಲ, ಇದಕ್ಕೆ ನಾವು ತುಂಬ ಒಂದು ಕಥೆನೇ ಇದೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಇದು ದೇವಲೋಕದಿಂದ ಬಂದಂಥ ಐದು ಕನ್ಯೆಯರು ಈಶ್ವರನ ಮಗ ಸುಬ್ರಹ್ಮಣ್ಯನ ಮದುವೆ ಆಗ್ಬೇಕಂತ ಹೋಗ್ತಾರೆ.
ಓಕೆ.
ಆವಾಗ ತಂದೆಯ ಒಂದು ಆಸೆ ಇರ್ತದೆ, ತಂದೆ ಇರಲ್ಲ ಹೋಗಿ. ಆವಾಗ ಆಲ್ರೆಡಿ ಇವ್ರಿಗೆ ಇವ್ರಿಗೆ ಅಲ್ಲಿ ನಂದಿಯ ಒಂದು ಅಡೆ ತಡೆ ಬರ್ತದೆ.
ಹ್ಮ್ ಹ್ಮ್
ಇವರು ನಂದಿಯ ಮೇಲೆ ಆಕ್ರಮಣ ಮಾಡ್ಕೊ ಹೋಗ್ತಾರೆ, ನಾನು ಹೋಗಬೇಕು, ಈಶ್ವರನ್ ನೋಡಬೇಕು, ನಮ್ಮ ಕೋರಿಕೆ ನೀಡಬೇಕು ಅಂತ ಹೋದಾಗ ಅಲ್ಲಿ ಅವ್ರಿಗೆ ನಂದಿಯ ಶಾಪ ಆಗಿ ಪಾರ್ವತಿ ಬಂದು ಅವರನ್ನು ಆ ಶಾಪಕ್ಕೆ ವಿಮೋಚನೆ ಕೊಡೋ ಉದ್ದೇಶ, ಅಂದರೆ ಅಲ್ಲಿ ಪರಿಹಾರ ಮಾಡುವ ಉದ್ದೇಶಕ್ಕೆ ಕೇಳಿದಾಗ ಪಾರ್ವತಿ ಪ್ರತ್ಯಕ್ಷರಾಗಿ ನಿಮ್ಮ ಒಂದು ನಾನು ನಿಮ್ಮ ನಿಮ್ಮ ಭೂಲೋಕದಲ್ಲಿ ಒಂದೊಂದು ಜಾಗ ತೋರಿಸ್ತೀನಿ ನಿಮಗೆ, ತುಂಬ ಇದೆ ಅದರಲ್ಲಿ ಹೇಳಲಿಕ್ಕೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾಂ ಹಾಂ. ಹೌದು ಹೌದು. ಹಾಂ.
ಭೂಲೋಕದಲ್ಲಿ ಒಂದು ಜಾಗ ನಿಮಗೆ ಗುರುತಿಸ್ತೀನಿ, ನೀವು ಭೂಲೋಕಕ್ಕೆ ಹೋಗಿ ನನ್ನ ಒಂದು ಅಂಶ ಆಗಿ ನೀವು ಪ್ರಜೆಗಳನ್ನು ಕಾಪಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಅದರ ಮಧ್ಯ ಅವರು ಶಾಪದ ಪ್ರಕಾರ ಒಂದು ಹಾವು ಆಗ್ತಾರೆ.
ಹ್ಮ್ ಹ್ಮ್.
ಐದು ಜನ ಐದು ಹಾವುಗಳಾಗಿ ಭೂಲೋಕಕ್ಕೆ ಬರ್ತಾರೆ.
ಹ್ಮ್ ಹ್ಮ್.
ಅಲ್ಲಿ ಅವರ ಒಂದಿಷ್ಟು ಕಾಡಲ್ಲಿ ಸಿಕ್ಕಿ ಹಾವು ಬೆಂಕಿಯಲ್ಲಿ ಬೆಂದು ಹೋಗುವಂಥ ಪರಿಸ್ಥಿತಿಗಳು ಆ ಥರದ್ದೆಲ್ಲ.
ಓಹೋ.
ಅವರು ದೇವ ಇಲ್ಲಿಯವರಲ್ಲ, ಭೂಲೋ ದೇವಲೋಕದವರು, ದೇವಕನ್ಯರು.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್.
ಆವಾಗ ಒಂದು ಮಹಾರಾಜ ಕಾಪಾಡ್ತಾನೆ, ಮಹಾರಾಜನಿಗೆ ಶಾಪ ವಿಮೋಚನೆ ಆಗುತ್ತೆ ಬೇರೆ ರೀತಿಯಲ್ಲಿ, ಇವರೇ ಕೊಡ್ತಾ ಇರುತ್ತೆ ಇವರಿಗೆ.
ಓಕೆ.
ಆಮೇಲೆ ಮಹಾರಾಜ ಅವುಗಳು ಹೇಳ್ತಾರೆ, ನಮ್ಮನ್ನು ಕರ್ಕೊಂಡು ಹೋಗಿ ನಾವೊಂದು ಸ್ಥಾನಕ್ಕೆ ಸೇರಬೇಕು ಅಂತ. ಮಹಾರಾಜ ತೊಗೊಂಡು ಹೋಗ್ತಾ ಇರ್ತಾನೆ. ಆ ಮಂದಾರ್ತಿಗೆ ಬಂದು ಮಹಾರಾಜ ನಿಂತಾಗ ಆ ಮಂದಾರ್ತಿಯಲ್ಲಿ Mandarthi amma, ಮಂದಾರತಿ, ಆ ಅಮ್ಮ ಬಂದು ಒಂದು ಹುತ್ತದಲ್ಲಿ ಸೇರಿಕೊಳ್ಳುತ್ತೆ.
ಹ್ಮ್ ಹ್ಮ್. ಹ್ಮ್. ಮಂದಾರತಿ. ಹಾಂ. ಹ್ಮ್.
ಅಲ್ಲೇ ಆ ಅಮ್ಮನ ಪಾರ್ವತಿ ಅಂಶ ಆಗಿ ಅಲ್ಲಿ ಸ್ಥಾಪನೆ ಆಗಿ Mandarthi Durga Parameshwari ಅಮ್ಮನಾಗಿ ನೆಲೆಸ್ತಾಳೆ.
ಇವತ್ತಿಗೂ ಕೂಡ ದೊಡ್ಡ ಹುತ್ತ ಇದೆ ಅಲ್ಲ?
ಅವತ್ತಿಂದ ಇವತ್ತರೆಗೂ ಇಡೀ ಪ್ರಪಂಚದಲ್ಲಿ ಆ ಅಮ್ಮನ ತಾಯಿನ ನೆನೆಸ್ಕೊಂಡವರಿಗೆ ಯಾವುದೇ ಕೊರತೆ ಆಗಿಲ್ಲ, ಯಾವುದೇ ಘಟನೆಗಳು ಎಂಥದ್ದು ತೊಂದರೆ ಇದ್ದರೂ ಇವತ್ತು ತಾ ಪಾರ್ವತಿ ಅಂಶನಾಗಿ ಕಾಯ್ತಾ ಇರ್ತಾಳೆ.
ಹ್ಮ್ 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 ಹ್ಮ್
ಈಶ್ವರನ ಗಣಗಳು ಆ ಕ್ಷೇತ್ರದಲ್ಲಿ ಬಂದು ಒಂದಿಷ್ಟು ಗಣಗಳು ಆ ಪಾರ್ವತಿಯ ಆ ಮಂದಾರ್ತಿಯ ಜೊತೆಯಲ್ಲಿ ನೆಲೆಸಿ ಅವರು ಅಲ್ಲಿ ರಕ್ಷಣೆಯನ್ನು ಕ್ಷೇತ್ರ ರಕ್ಷಣೆಯನ್ನು, ಭಕ್ತಾದಿಗಳ ರಕ್ಷಣೆಯನ್ನು ಮಾಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್. ಹ್ಮ್ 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 ಮಂದಾರ್ತಿಯಲ್ಲಿ ವಾರ್ಷಿಕವಾಗಿ ಹಬ್ಬ ಕೂಡ ನಡೆಯುತ್ತಲ್ಲ?
ಹೌದು, ನಿಮಗೆ ಫೆಬ್ರವರಿಲಿ ಸಂಕ್ರಾಂತಿ ಸಮಯದಲ್ಲಿ ಬಹಳ ವಿಶೇಷವಾದ ಲಕ್ಷಾಂತರ ಜನ ಆ ಹಬ್ಬಕ್ಕೆ ಭಾಗವಹಿಸ್ತಾರೆ.
ಹಾಂ ಹಾಂ ಓಕೆ ಹ್ಮ್ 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 ಹ್ಮ್.
ತಾಯಿಯ ಭಕ್ತಿಯಿಂದ ಬೇಡ್ಕೊಂಡು ಅವರ ಹರಕೆಗಳನ್ನು ಸಲ್ಲಿಸಿ.
Mandarthi amma ನಿಮ್ಮ ಬದುಕಲ್ಲಿ ಏನಾದರೂ ಒಂದು ಒಂದು ಪವಾಡವನ್ನು ಮಾಡಿದ್ದು ಅಥವಾ ಒಂದು ಟರ್ನಿಂಗ್ ಅನ್ನು ಮಾಡಿದ್ದಿದ್ರೆ ಆ ಕ್ಷಣವನ್ನು ಏನಾದರೂ ಹಂಚ್ಕೋಬೋದಾ? ಇಂಥ ಒಂದು ಸನ್ನಿವೇಶ ತುಂಬ ಟಫ್ ಆಗಿತ್ತು ನನಗೆ, ಅಥವಾ ಈ ಥರ ಏನೋ ಕಷ್ಟದಲ್ಲಿದ್ದೆ ಅಂತ.
ಹೌದು, ಸತ್ಯ.
ಹಾಂ, ಆ ಥರ ಏನಾದರೂ ಇದೆಯಾ ಇನ್ಸಿಡೆಂಟ್?
ಈಗ ಉಮೇಶ್ ಅಣ್ಣ ಅಂದರೆ ಸ್ವಲ್ಪ ನಿಮ್ಗೆ ಗೊತ್ತಿದೆ, ಎಲ್ಲ ನ್ಯಾಯಕ್ಕೂ ಸಿದ್ಧ ಸಮಾರಕ್ಕೂ ಬದ್ಧ ಅಂದಾಗೆ.
ಹ್ಞೂ ಹೌದು ಹೌದು ಹ್ಞೂ ಹ್ಞೂ
ಅಂದರೆ ನಾವು ನ್ಯಾಯ ಕೊಡಲಿಕ್ಕೆ ಹೋದಾಗ, ಈಗ ನೀವೊಂದು ಉದ್ಯಮ ಮಾಡ್ತಾ ಇರ್ತೀರಿ, ಯಾವನೋ ಒಬ್ಬ ದೌರ್ಜನ್ಯ ಮಾಡ್ಲಿಕ್ಕೆ ಬರ್ತಾನೆ, ನಿಮ್ಮನ್ನು ರಕ್ಷಣೆ ಮಾಡಿ ನಿಮ್ಮನ್ನು ಕಾಪಾಡಬೇಕಾದ್ರೆ ನಾವು ನಿಮ್ಮ ಜೊತೆ ನಿಲ್ಲಬೇಕಾಗತ್ತೆ.
ಹ್ಞೂ ಹೌದು
ಆವಾಗ ನಿಮಗೆ ನ್ಯಾಯ ಕೊಡಬೇಕಂದಾಗ ನೂರಾರು ಜನ ಲಾಬಿ ಮಾಡುವವ್ರನ್ನ, ಇವ್ರಿಗೆ ಸಹಕಾರ ಕೊಟ್ಟವ್ರನ್ನ, ಇನ್ಫ್ಲೂಯೆನ್ಸ್ ಪರ್ಸನ್ಗಳನ್ನ ಎದುರಾಕೋಬೇಕಾಗತ್ತೆ. ಅಂಥ ಸಮಯದಲ್ಲಿ ನಮಗೆ ಒಂದಲ್ಲ, ಕಾಪಾಡುವಂಥದ್ದೇ Mandarthi amma. ಅವ್ರು ನಂಬಿನೇ ನಾವು ಮುಂದೆ ಹೋಗ್ತೀವಿ.
ಹ್ಞೂ ಹ್ಞೂ
ಎಷ್ಟೋ ಘಟನೆಗಳು. ಇವತ್ತು ನಾನು ಬೆಂಗಳೂರು ಬಂದು ನೆಲೆಸಿದಾಗ ಒಂದಿಷ್ಟು ವರ್ಷ ನಾನು ಮಂದರ್ತಿ ಹೋಗಿ ಊರಿಗೆ ಹೋಗಿರಲಿಲ್ಲ.
ಹ್ಞೂ ಓಕೆ.
ನಮ್ಮ ತಾಯಿ ದಿನ ಅವಾಗ ತಾ ಮಂದಾರ್ತಿ ಅಮ್ಮನಿಗೆ ದಿನ ಪ್ರಾರ್ಥನೆ, ನನ್ನ ಮಗನ ಕಾಪಾಡು, ನನ್ನ ಮಗನಿಗೆ ಒಂದು ಉತ್ತಮ ಸ್ಥಾನ ಕೊಡು, ನನ್ನ ಮಗನಿಗೆ ಸಮಾಜಕ್ಕೆ ತಗೋ.
ಹ್ಞೂ ಹೌದು ಹ್ಞೂ ಹ್ಞೂ ಹ್ಞೂ
ನಾನು ಯಾಕೆ ಅಷ್ಟು ಅಂದರೆ ನಾನು ಭಾಳ ಮುಂಗೋಪಿಯಾಗಿದ್ದೆ, ತುಂಬ ನಿಮಗೆ ಶಾರ್ಟ್ ಟೆಂಪರ್ ಇದ್ದೆ ಆವಾಗ.
ಹಾಂ ಹಾಂ
ಈಗ ಏನಾದರೂ ವಿಚಾರ ಇದ್ದರೆ ಅಲ್ಲೇ ಅಲ್ಲೇ ಮಾಡ್ತಾಯಿದ್ದೆ, ಬಟ್ ನ್ಯಾಯಪರವಾಗಿದ್ದೆ ನಾನು.
ಹ್ಞೂ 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 ಹ್ಞೂ
ಎಷ್ಟೋ ನನಗೆ ಬೆಂಗಳೂರು ಜೀವನದಲ್ಲಿ ಎಲ್ಲ ಥರದ ಜನರ ಸಂಪರ್ಕನೂ ಇತ್ತು.
ಹ್ಞೂ ಹ್ಞೂ
ನಿಮಗೆ ಈ ವಿಚಾರ ಗೊತ್ತಲ್ಲ, ಒಂದು ಒಂದು ಯಾವುದೇ ವ್ಯಕ್ತಿ ಒಂದು ವಿಚಾರ ಒಂದು ವಿಚಾರನ ಅದನ್ನು ನ್ಯಾಯ ಸಮಾಜಕ್ಕೆ ತಲುಪಿಸ್ಬೇಕಂದ್ರೆ ಎಷ್ಟೋ ತೊಂದರೆಗಳು ಬರ್ತವೆ, ಕಂಟಕಗಳು ಬರ್ತವೆ. ಒಬ್ಬರಿಗೆ ನ್ಯಾಯ ಕೊಡ್ಬೇಕಾದ್ರೆ ರೌಡಿಗಳು ಬರ್ತಾನೆ, ರೌಡಿನ ಎದುರಾಕೋಬೇಕಾಗತ್ತೆ. ಅವನ ಎದುರಾಕ ಇನ್ನೊಬ್ಬ ರೌಡಿ ನಮ್ಮ ಪರಿಚಯ ಬೇಕಾಗ್ತದೆ.
ಹ್ಞೂ ಹೌದು ಕರೆಕ್ಟ್.
ಒಬ್ಬ ರಾಜಕೀಯ ಒಬ್ಬ ತೊಂದರೆ, ಇನ್ನೊಬ್ಬರು ಇನ್ಫ್ಲುಯೆನ್ಸ್ ಬೇಕಾಗ್ತದೆ, ಪೊಲೀಸ್ ಅಧಿಕಾರಿ ಬೇಕಾಗ್ತದೆ ಒಬ್ಬನ ಸಪೋರ್ಟ್ ತಗೋಬೇಕಾದ್ರೆ. ಇವೆಲ್ಲರ ಸಂಪರ್ಕ ಸಾಧನೆ ಮಾಡಬೇಕಾದಾಗ ಅದೆಲ್ಲ ಇವತ್ತು ನಮ್ಮ ತಾಯಿ, ನಮ್ಮ ನಮ್ಮ ಅಮ್ಮ ಚಿಕ್ಕ ವಯಸ್ಸಲ್ಲಿ ಐವತ್ತ್ಮೂರು ವರ್ಷಕ್ಕೆ ದಿವಂಗತರಾದರು.
ಹ್ಞೂ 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 ಹೌದು.
ಅವರ ಪ್ರಾರ್ಥನೆ ಇವತ್ತು ನಾನು ದಿನ ಬೆಳಗಾದ್ರೆ ನಮ್ಮ ಅಮ್ಮನೇ ನೆನೆಸ್ಕೊತೀನಿ. ನಮ್ಮ ತಂದೆ ಅಕ್ಕಂದರು ಅವರೆಲ್ಲ ನಮ್ಮನ್ನು ಬಾಲ್ಯದಲ್ಲಿ ನಾವು ಪ್ರಾಥಮಿಕ ಪ್ರೌಢಶಾಲೆ, ಈ ಪಿ ಯು ಸಿ ನಾನು ಬೆಂಗಳೂರು ಡಿಗ್ರಿನ ಕರಸ್ಪಾಂಡೆನ್ಸ್ ಮಾಡಿದೆ.
ಹ್ಞೂ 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 ಹ್ಞೂ
ಅವಾಗಲೂ ನಮಗೆ ಅವಾಗೆಲ್ಲ ನಮ್ಮನ್ನು ಪ್ರೀತಿಯಿಂದ ಸಾಕಿ ಒಳ್ಳೆಯ ಸಂಸ್ಕಾರನ ಕೊಟ್ಟಿದ್ದು. ಇವತ್ತು ಅವರು ಎಲ್ಲ ದಿವಂಗತರಾದರು. ದಿನದಲ್ಲಿ ಒಂದ್ಸತಿ ನೆನ್ಸ್ಕೊತಾ ಇರ್ತೀನಿ ಅವ್ರು ನಮ್ಗೆ ಹೇಳುವಂಥ ಬುದ್ಧಿ, ತಿಳುವಳಿಕೆ ಅವತ್ತು ನಾವು ಕೇಳಿಲ್ಲ, ಬಟ್ ಇವತ್ತು ನೆನಪಾಗ್ತದೆ.
ಹ್ಞೂ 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 ಈಗ
ಇವತ್ತು ಬೆಂಗಳೂರಲ್ಲಿ ವಾಸ ಮಾಡೋರಲ್ಲ, ನಾನು ಅವಾಗ ಉಮೇ ಅಣ್ಣ ಬಂದರು ಅಲ್ಲಿ, ಅಣ್ಣ ಉಮೇಶ್ ಅಣ್ಣ ಬಂದರು, ಉಮೇಶ್ ಬಂದರು ಅಂತ ಹೇಳಿದಾಗ ನಮ್ಮ ತಾಯಿಗೆ ಒಂಥರ ಡಬ ಡಬ ಡಬ, ನನ್ನ ಮಗ ಇಷ್ಟು ಜೋರಾಗ್ಬಿಟ್ನ ಅಂತ.
ಹಾಂ ಹಾಂ <laughs> ಕರೆಕ್ಟ್.
ಅದು ಅವರು ನಮ್ಮ ಅಮ್ಮನ Mandarthi ಅಮ್ಮನ ಹತ್ರ ಬೇಡ್ಕೊಳ್ಳೋರು ಹೋಗಿ.
ಹೌದು ಹೌದು.
ಆಮೇಲೆ ನಾವು ಬಾಲ್ಯದಿಂದಲೂ ಅಷ್ಟೇ, ಶಾಲೆಗೆ ಹೋಗುವಾಗಲೂ ಗೊತ್ತಲ್ಲ ನಿಮಗೆ, ಈ ಒಂದು ಕಡೆ ಓದ್ತಾ ಇದ್ರು ಒಂದು ಕಡೆ ದೇವ್ರ ಹತ್ರ ಬೇಡಿಕೆ ಇಡ್ತಾ ಇದ್ವಿ.
ಹ್ಮ್ ಹ್ಮ್.
ಆ ಕಾಲದಲ್ಲಿ ಎರಡು ರೂಪಾಯಿ ಕಾಯಿನ್, ಎರಡು ರೂಪಾಯಿ ಎರಡು ಎರಡು ಪೈಸದ್ದು, ಇಪ್ಪತ್ತೈದು ಪೈಸದ ಕಾಯಿನ್, ಆಮೇಲೆ ಇಪ್ಪತ್ತು ಪೈಸದ ಕಾಯಿನ್.
ಹಾಂ ಹಾಂ.
ನಾವು ಯಾವಾಗಲೂ ಅದು ಯಾವ ಇಲಾಖೆಗೆ ಹೋಗುತ್ತೋ ಗೊತ್ತಿಲ್ಲ, ಬಟ್ ಆ ತಾಯಿ ಉಂಡಿಗೆ ಹಾಕಿ ಪ್ರಾರ್ಥನೆ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್.
ಇವತ್ತು ಬೆಂಗಳೂರಲ್ಲಿ ಯಾವುದೇ ಕೆಲಸ ಮಾಡಬೇಕಾದ್ರೂ Mandarthi amma ನೆನೆಸ್ಕೊತಾ ಇದ್ವಿ. ಅನೇಕ ಘಟನೆಗಳನ್ನು ನಮ್ಮ ಗೌರವವನ್ನು ಉಳಿಸಿದ್ದಾರೆ. ನಾನು ಇವತ್ತು ನಾವು ಜೀವನದಲ್ಲಿ ಬೇಡ್ಕೊಳ್ಳೋದಷ್ಟೇ, ಗೌರವವಾಗಿ ಬದುಕಿಸು ನಮ್ಮನ್ನು, ನಮಗೆ ಮತ್ತೇನು ನೀನು ಕೊಡೋದು ಬೇಡ, ಸಮಾಜದಲ್ಲಿ ಎಲ್ಲರ ಮುಂದೆ ನಮಗೊಂದು ಗೌರವಯುತವಾಗಿ ಬದುಕಿ ಜೀವನನ ಕಳೆದ್ರೆ ಸಾಕು.
ಹ್ಮ್. ಅಷ್ಟೇ. ಹ್ಮ್.
ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರ್ತೀನಿ.
Correct correct. ಮಂದಾರ್ತಿಯ ಬಗ್ಗೆ ನಾನು ಕೂಡ ಸುಮಾರು ತಿಳ್ಕೊಂಡಿದ್ದೆ. ಯಾಕಂದರೆ ಅಲ್ಲಿರುವಂಥ ಶಕ್ತಿ ಅಂಥದ್ದು. ಯಾರಾದರೂ ಮಂದಾರ್ತಿ ಭಾಗಕ್ಕೆ ಅಥವಾ ಕರಾವಳಿ ಭಾಗಕ್ಕೆ ಹೋದರೆ ಮಂದಾರ್ತಿ ದೇವಸ್ಥಾನಕ್ಕೆ ಒಂದ್ಸಲ ವಿಸಿಟ್ ಮಾಡಿ, ಜೊತೆಗೆ ಅಲ್ಲಿ ಪ್ರತಿದಿನ ಅನ್ನದಾನ ಇರುತ್ತೆ, ಅಲ್ಲಿ ಊಟ ಮಾಡಿಕೊಂಡೇ ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
ಐದು ಮೇಳಗಳು ನಡೀತದೆ, ವರ್ಷಗಳ ಗಂಡ ಸೇವೆ ನಡೀತದೆ.
ಐದು ಮೇಳ ಇದೆ. ಹ್ಞೂ ಹ್ಞೂ ಹ್ಞೂ.
ಅಮ್ಮನಿಗೆ ತುಲಾಭಾರ ಸೇವೆ ಅಂದರೆ ತುಂಬ ಇಷ್ಟ, ಅಲಂಕಾರ ಸೇವೆ ಅಂದರೆ ತುಂಬ ಇಷ್ಟ.
ಓಕೆ, ಕರೆಕ್ಟ್. ಹಾಂ ಹಾಂ.
ತುಂಬ ಹರಕೆಗಳನ್ನು ತಗೊಂಡಂಥ ಭಕ್ತಾದಿಗಳಿಗೆ ಅವಳು ಆ ಎಲ್ಲ ಆಸೆ ಅವರ ಒಂದು ಕನಸನ್ನು ಈಡೇರಿಸಿದ್ದಾಳೆ ಅಂತೂ ಭಕ್ತಾದಿಗಳಷ್ಟು ಜನ ನಮ್ಮ ಹತ್ರನೂ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದು,
ಭಕ್ತಿ ಯಾವುದೇ ಆಗಲಿ, ನಮ್ಮ ಭಕ್ತಿ ಇದ್ದಲ್ಲಿ ಅಲ್ಲಿ ಶಕ್ತಿ ಇರುತ್ತೆ.
ಕರೆಕ್ಟ್ ಕರೆಕ್ಟ್, ನಿಜ ನಿಜ.
ಮನುಷ್ಯನಿಗೆ ಮುಖ್ಯವಾಗಿ ಭಕ್ತಿ ಬೇಕು, ಏಕಾಗ್ರತೆ ಬೇಕು.
ಹೌದು, ನಿಜ.
ಹೌದು
ಈಗ ಉಮೇಶ್ ಅಣ್ಣ, ತುಂಬ ಜನ ಬೆಂಗಳೂರಿಗೆ ಬರ್ತಿದ್ದಾರೆ, ಏನೇನೋ ಮಾಡಬೇಕು ಅನ್ನುವಂಥ ಆಸೆ ಒಂದು ತುಡಿತದಲ್ಲಿದ್ದಾರೆ. ಆದರೆ ಯಾರು ಕೂಡ ಪೇಷನ್ಸಲ್ಲಿ ಇಲ್ಲ ಅಂತ ನಂಗೆ ಅನ್ಸುತ್ತೆ. ಎಲ್ರಿಗೂ ಮೂರು ದಿನದಲ್ಲಿ ಏನೋ ಒಂದು ಆಗ್ಬೇಕು. ಈಗ ನಿಮ್ಮ ಬದುಕನ್ನು ತಗೊಂಡ್ರು ಮೂವತ್ತೈದು ವರ್ಷ ಆಯಿತು ನೀವು ಈ ದಾರಿಯನ್ನು ಸವೆಸಿ ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿ ಈಗ ಒಂದು ಸೇವೆಯ ಹಂತಕ್ಕೆ ಬಂದಿದ್ದೀರಾ. ಸೊ ನಿಮ್ಮ ಒಂದು ಬದುಕನ್ನು ನೋಡಿದ್ರೆ ನನಗನ್ಸೋದು, ಕೊಟ್ಟು ಮೆರೆಯುವ ಸುಖದ ಗುಟ್ಟು ಅರಿಯಲೇಬೇಕೆ, ಇಟ್ಟುಕೋ ಮುಗಿಲ ನೆನಪು ಅಂತ ಒಂದು ಸ್ಲೋಗನ್ ಕೂಡ ನಿಮ್ಮ ಒಂದು ಕಾರ್ಡಲ್ಲಿ ನಾನು ಓದಿದೆ.
ಹೌದು
ಸೊ ಇವತ್ತಿನ ಯಂಗ್ಸ್ಟರ್ಸಿಗೆ ನೀವು ಏನು ಹೇಳ್ತೀರಾ ಅಂದರೆ, ನಿಮ್ಮ ಮಾತು ಬಹುಶಃ ಯಂಗ್ಸ್ಟರ್ಸಿಗೆ ನಾಟಬಹುದು ಅಂತ ನಾನು ಅನ್ಕೊತೀನಿ.
ಹೌದು.
ಏನು ನಮಗೆಲ್ಲ ಹೆಂಗೆ ಬದುಕಬೇಕು ಅಂತ ನೀವು ಒಂದು ಸಜೆಷನ್ ಮಾಡ್ತೀರಾ ಅಂತ?
ದಿನಾ ಬೆಂಗಳೂರಿಗೆ ಲಕ್ಷಾಂತರ ಯುವಕರು ಬೆಂಗಳೂರು ಉದ್ಯೋಗ ಅರಸಿ ಬರ್ತಾರೆ, ಜೀವನ ಕಟ್ಕೊಳ್ಳಿಕ್ಕೆ ಬರ್ತಾರೆ.
ಹ್ಞೂ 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 ಹ್ಞೂ
ಅವರಿಗೆ ಪ್ರಶ್ನೆ, ಯಾರನ್ನೇ ಅವ್ರು ಪ್ರಶ್ನೆ ಮಾಡಿದಾಗ ಏನಪ್ಪ ನಿಮ್ಮ ಉದ್ದೇಶ ಕೇಳಿದರೆ, ಒಂದೇ ಸರ್ತಿ ನೀವು ಯಾವುದೊಂದು ಕಂಪನಿ ಕೆಲಸಕ್ಕೆ ಹೋಗಲಿ, ನಾನು ಕೂಡಲೇ ಇನ್ಫೋಸಿಸ್ ಅವ್ರ ಥರ ಆಗಬೇಕು, ಇಬ್ಬರ ಥರ ಆಗಬೇಕು, ಯಾವುದೋ ಒಂದು ದೊಡ್ಡ ಹೋಟೆಲ್ ಉದ್ಯಮ ಇದೆ, ಮೇಲ್ ಬಿಲ್ಡಿಂಗ್ ನೋಡ್ತಾರೆ, ಕನಸು ಬೇಕು. ಬಟ್ ಇವತ್ತೇ ಆಗಬೇಕು ಅನ್ನೋ ಕನಸು ಕಟ್ಕೊಳ್ಳೋದು ತುಂಬ ತಪ್ಪಾಗುತ್ತೆ.
ಹ್ಞೂ
ಅದು ಯಾವುದೋ ಒಂದು ಘಟನೆ, ದುರ್ಘಟನೆ, ಕೆಟ್ಟ ಘಟನೆಗೆ ನಿಮಗೆ ದಾರಿ ಮಾಡಿ ಕೊಡುತ್ತೆ. ಪ್ರತಿಯೊಬ್ಬ ಯುವಕರಲ್ಲಿ ನಾನು ಹೇಳ್ತೀನಿ, ಎಲ್ಲರಲ್ಲೂ ನೀವು ಸಾಧನೆ ಕನಸನ್ನು ಈಡೇರಿಸ್ಕೋಬೇಕಂದ್ರೆ ಮುಖ್ಯವಾಗಿ ನಿಮ್ಮಲ್ಲಿ ಒಂದಿಷ್ಟು ಗುರುಗಳು ಬೇಕು. ನೀವು ಯಾವ ಕ್ಷೇತ್ರಕ್ಕೆ ಹೋಗಲಿ, ಎಲ್ಲ ಕ್ಷೇತ್ರದಲ್ಲೂ ಗುರುಗಳು ಬೇಕು. ನಾವು ಶಾಲೆಯಲ್ಲಿ ಪಾಠ ಹೇಳುವಾಗ ನಮ್ಮ ಗುರುಗಳಿರ್ತಾರೆ, ಮನೆಯಲ್ಲಿ ತಾಯಿಯೇ ಮೊದಲ ಗುರು ಆಗ್ತಾರೆ, ಅದಾದಮೇಲೆ ನಮ್ಮ ಶಾಲೆಯ ಗುರುಗಳಾಗ್ತಾರೆ.
ಹೌದು
ಅದೇ ರೀತಿ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಒಬ್ಬ ಅಡಿಗೆ ಭಟ್ಟನಾದರೂ ಅವನಿಗೆ ಒಂದು ಗುರು ಬೇಕಾಗ್ತದೆ, ಒಂದು ರಾಜಕೀಯ ಕ್ಷೇತ್ರ ಆದರೂ ಒಂದು ಗುರು ಬೇಕಾಗ್ತದೆ.
ಹೌದು, ಸತ್ಯ.
ಯಾವುದೇ ಕ್ಷೇತ್ರದಲ್ಲಿ ನೀವು ಮುಖ್ಯವಾಗಿ ಗುರುಗಳನ್ನು ನೆನೆಸ್ಕೊಳ್ಳಿ.
ಹ್ಞೂ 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 ಹ್ಞೂ
ನೀವು ಗುರು ಅಂತ ಅವ್ರನ್ನ ತಿಳ್ಕೊಂಡಿಲ್ಲ ಅಂದ್ರೆ ನಿಮ್ಮ ಹೃದಯದಲ್ಲಿ ಇಟ್ಕೊಳ್ಳಿ ಅವರನ್ನು.
ಕರೆಕ್ಟ್, ಹೌದು.
ಆ ಅವರ ಸಿದ್ಧಾಂತದ ಮೇಲೆ ನೀವು ಬದುಕೊಂಡು ಹೋಗಿ.
ಹ್ಞೂ ಕರೆಕ್ಟ್.
ಯಾವುದೇ ಕ್ಷೇತ್ರ ಇರ್ಬೋದು, ನಿಮಗೆ ಆ ಅದರಲ್ಲಿ ನಿಮ್ಗೆ ಕಲ್ಸ್ಕೊಂಡಂಥವನ್ನ ಅವ್ರನ್ನೇ ಗುರುಗಳಾಗಿ ಸ್ವೀಕರಿಸಿ, ಅವರ ಜ್ಞಾನದಲ್ಲಿ ನಿಮ್ಮ ಸಾಧನೆಗಳನ್ನು ಮಾಡ್ತಾ ಹೋಗಿ, ನೀವು ಉತ್ತಮ ಸ್ಥಾನಕ್ಕೆ ಹೋಗ್ತೀರಿ.
ಹ್ಞೂ ಬೇರೆ
ಇವತ್ತು ತುಂಬ ಯಶಸ್ವಿ ಉದ್ಯಮಿಗಳನ್ನು, ಯಶಸ್ವಿ ವ್ಯಕ್ತಿಗಳನ್ನು, ಜೀವ ಜನರನ್ನು ಕೇಳಿ ಅವ್ರು ಇವತ್ತು ನೋಡಿ ಗುರುಗಳನ್ನು ನೆನೆಸ್ಕೊತಾರೆ.
ಹ್ಞೂ ಹೌದು
ಅಲ್ಲೇನು ಫೋಟೋ ಹಾಕ್ಕೊಂಡು ಅವ್ರ ಶಂಕರ ಮನಸ್ಸಲ್ಲಿ ಹೃದಯದಲ್ಲಿದೆ ಅವ್ರಿಗೆ, ನಾನು ಆ ಕಾಲದಲ್ಲಿ ನನಗೆ ಕೆಲಸ ಕಲ್ಸ್ಕೊಟ್ಟಂಥವ್ರು, ಆ ಕಾಲದಲ್ಲಿ ನನಗೆ ಈ ದಾರಿ ತೋರಿಸ್ಕೊಟ್ಟಂಥವ್ರು, ಈ ಆ ಕಾಲದಲ್ಲಿ ನನಗೆ ರಾಜಕೀಯದ ಗುರು ಇವರು, ಈ ಇಂಥ ಟೈಮಲ್ಲಿ ನನಗೆ ವಿದ್ಯೆ ಕಲಿಸಿದಂಥವ್ರು, ಈ ಹೋಗು ಬಾ ಅಂತೇಳಿ ಅವರನ್ನು ಮರಿಬಾರ್ದು.
ಹೌದು ಹ್ಞೂ ಹೌದು
ನಮಗೆ ಯಾರು ದಾರಿ ತೋರಿಸಿದ್ದಾರೆ ಅವರನ್ನು ಮನಸ್ಸಲ್ಲಿ ಇಟ್ಟು ಅವರಿಗೆ ಕೊಡುವಂಥ ಸಂಪೂರ್ಣ ಗೌರವ ಸ್ಥಾನಮಾನವನ್ನು ಕೊಟ್ಕೊಂಡು ಮುಂದೆ ಹೋಗಿ.
ಹ್ಞೂ
ಸಮಾಧಾನ ಇರಲಿ, ಕೆಲಸದಲ್ಲಿ ಶ್ರದ್ಧೆ ಇರಲಿ, ಶ್ರಮ ಮುಖ್ಯ.
ಹೌದು. ಈಗ ಅಭಯ ಸೇವಾ ಫೌಂಡೇಶನ್ ಈ ಸಲ ಸುಮಾರು ಯೋಜನೆಗಳನ್ನು ಮಾಡ್ತಾ ಇದೆ.
ಹೌದು, ಮಾಡಿದ್ದೀವಿ.
ಹೋದ ವರ್ಷನೂ ಒಂದಿಷ್ಟು ಕೆಲಸವನ್ನು ಮಾಡಿದೆ. ಅದರಲ್ಲಿ ರಕ್ತದಾನ ಇರ್ಬೋದು, ಹೊದಿಕೆ ವಿತರಣೆ ಇರ್ಬೋದು, ಬಡ ವಿದ್ಯಾರ್ಥಿಗಳಿಗೆ ಶಾಲಾ ಬ್ಯಾಗ್ ವಿತರಣೆ ಇರ್ಬೋದು, ಸಂಪೂರ್ಣ ಉಚಿತ ಆರೋಗ್ಯ ಸೇವಾ ಶಿಬಿರಗಳಿರ್ಬೋದು, ಪ್ರತಿಯೊಂದು ಕೂಡ ಇದೆ.
ಹೌದು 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 ಹೌದು.
ಮುಂದೆ ಏನೆಲ್ಲ ಯೋಜನೆಗಳನ್ನು ಹಾಕೊಂಡಿದೆ ಇನ್ ಫ್ಯೂಚರ್?
ಈಗ ಇದು ಮುಖ್ಯವಾಗಿ ನಾವು ಈ ಸರ್ತಿ ಒಂದಿಷ್ಟು ಸೇವಾ ಕೈಂಕರ್ಯಗಳನ್ನು ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಆ ಆ ಭಾಗಕ್ಕೆ ಬಂದರೆ ಏನಿಲ್ಲ ಅನ್ನೋದಿಲ್ಲ.
ಹಬ್ಬ ಅದು.
ಹಬ್ಬ ಹಬ್ಬದ ಜೊತೆಯಲ್ಲಿ ನಾವು ಜಿಲ್ಲಾ ಮಟ್ಟದಲ್ಲಿ ನಶಿಸಿ ಹೋಗುವಂಥ ಕಲೆಗಳನ್ನು ಪೂಜಿಸ್ತೀವಿ.
ಹಾಂ ಹಾಂ ಹ್ಞೂ ಓಕೆ.
ನಶಿಸಿ ಹೋಗುವಂಥ ಕಲೆ ಮೂಲ ಸಮುದಾಯದ ಕಲೆಗಳು.
ಹ್ಞೂ ಹ್ಞೂ ಹ್ಞೂ
ಈಗ ಕುಡುಬ ಜನಾಂಗದ ಹೋಳಿ ಇರ್ಬೋದು, ಹಾಗೂ ಸೋಮನ ಕುಣಿತ ಇರ್ಬೋದು, ವೀರಗಾಸೆ ಇರ್ಬೋದು, ಬಳ್ಳಾರಿ ಭಾಗದಿಂದ ಇರುವಂಥ ಕೆಲವೊಂದು ಕಲೆಗಳಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ಒಂದೇ ವೇದಿಕೆಯಲ್ಲಿ ತಂದು ಅವರಿಗೆ ಪ್ರೋತ್ಸಾಹ ಕೊಡುವ ಮುಖಾಂತರ ಒಂದಿಷ್ಟು ಜನರಿಗೂ ತಿಳಿಸ್ತೀವಿ, ನೋಡಿ ಈ ಕಲೆಗಳೆಲ್ಲ ಇದೆ, ನೀವು ಬರಬೇಕು.
ಓಕೆ. ಹ್ಞೂ ಹ್ಞೂ ಇದನ್ನು ನೋಡೋದಕ್ಕೆ ಜನ ಬರ್ಬೋದು, ಫ್ರೀ ಇದು.
ಈಗ ಫ್ರೀ, ಇದರಲ್ಲಿ ಯಾವ ಯಾವ ಅದು ಯಾವುದೇ ಒಂದು ರೂಪಾಯಿ ಚಾರ್ಜ್ ಇಲ್ಲ, ನಿಮ್ಗೆ ಉಚಿತವಾಗಿ ಎಲ್ಲವೂ ಸಿಗುತ್ತಲ್ಲಿ.
ಇದಕ್ಕೆ ಯಾವ ಟಿಕೆಟು ಆ ಥರ ಏನು? ಹಾಂ, ಮೂರು ದಿನ, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಡಿಸೆಂಬರ್.
ಮೂರು ದಿವಸ ಇಪ್ಪತ್ತೊಂದು ಇಪ್ಪತ್ತು ಮತ್ತು ಇಪ್ಪತ್ತೊಂದು.
ಹಾಂ, ಓಕೆ
ಮುಖ್ಯವಾಗಿ ಇನ್ನೊಂದು ನಾವು ನಾವು ನವದುರ್ಗ ದೀಪ ನಮಸ್ಕಾರ ಅಂತ ಮಾಡ್ತಾ ಇದ್ದೀವಿ.
ಓಕೆ.
ಒಂಬತ್ತು ದೇವತೆಗಳನ್ನು ಮಂಟಪದಲ್ಲಿ ದೀಪ ಮುಖಾಂತರ ತಾಯಿನ ಆಹ್ವಾನ ಮಾಡಿ, ಆ ತಾಯಿಗೆ ಭಕ್ತಿಯಿಂದ ಶೃಂಗಾರ ಮಾಡಿ ನಾವು ಒಂಬೈನೂರ ತೊಂಬತ್ತೊಂಬತ್ತು ಒಂದು ಎರಡು ಸಾವಿರವರೆಗೂ ಮೂರು ಸಾವಿರಕ್ಕೂ ಹೆಚ್ಚು ಮಾತೆಯರು ಭಾಗವಹಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇದರಲ್ಲಿ ನಾವು ಒಂಬೈನೂರ ತೊಂಬತ್ತೊಂಬತ್ತು ಯಾಕೆ ಮಾಡಿದ್ದೀವಿ ಅಂದರೆ, ಒಂದಿಷ್ಟು ಬಡತನದಲ್ಲಿರುವಂಥವ್ರು, ಆರ್ಥಿಕವಾಗಿ ಹಿಂದುಳಿದಂಥವ್ರು ಇರ್ತಾರೆ. ಅವರಿಗೆ ಈ ಥರ ನವದುರ್ಗ ದೀಪ ನಮಸ್ಕಾರ ಪೂಜೆ ಅವ್ರಿಗೆ ಅವ್ರ ಮನೆಯಲ್ಲಿ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್ ಹ್ಮ್
ಅಂಥ ಸಂದರ್ಭ ಅವ್ರಿಗೊಂದು ಕನಸಿರ್ತದೆ, ನಾನು ತಾಯಿನ ಪೂಜೆ ಮಾಡಬೇಕು, ನಮ್ಮ ಮುಂದಿನ ಕುಟುಂಬನೂ ನಾವು ಈ ಯಶಸ್ಸಾಗಬೇಕು ಅನ್ನೋದೊಂದು ಕನ್ಸು. ನಮ್ಮ ಮಕ್ಕಳು ಒಳ್ಳೆ ದಾರಿಯಲ್ಲಿ ನಡೆದು ಅವರು ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು ಸಮಾಜಕ್ಕೆ ಅಂತ ಕನ್ಸೆಪ್ಟ್.
ಹ್ಮ್
ಅಂಥ ಸಮಯದಲ್ಲಿ ನಾವು ಅಂಥವ್ರನ್ನ ಗುರುತಿಸಿ ಅವರಿಗೆ ಅರಿಶಿನ ಕುಂಕುಮ ಕಿಟ್ಟನ್ನು ನಾವೇ ಬಳೆ, ಬ್ಲೌಸು, ತಟ್ಟೆ, ಪೂಜಾ ಸಾಮಗ್ರಿ, ಕೊಲ್ಲೂರಿ ಮೂಕಾಂಬಿಕೆ ಪ್ರಸಾದದ ಜೊತೆಯಲ್ಲಿ ಒಂದು ಬ್ಯಾಗನ್ನು ನಾವೇ ಕೊಡ್ತೀವಿ ಅವ್ರಿಗೆ.
ಓಕೆ.
ಕೊಟ್ಟು ಅವ್ರ ಮುಖಾಂತರ ರಾಶಿ ನಕ್ಷತ್ರ ಗೋತ್ರನ ಅರ್ಚನೆ ಮಾಡಿಸಿ ಅವ್ರ ಮುಖಾಂತರ ಪೂಜೆ ಮಾಡಿಸ್ತಾ ಇದ್ದೀವಿ. ಅದು ವಿಶೇಷವಾಗಿ ಇಪ್ಪತ್ತನೇ ತಾರೀಕು, ಅದು ಮಧ್ಯಾಹ್ನ ಮೂರು ಗಂಟೆ ಮೇಲೆ.
ಇದೆಲ್ಲ ಹತ್ತೊಂಬತ್ತರ ಸಂಜೆ, ಅದು ಇಪ್ಪತ್ತನೇ ತಾರೀಕು ನೋಡಿ, ಯಾರ್ಯಾರು ಹೆಂಗಳೆಯವರು ಈ ಕಾರ್ಯಕ್ರಮ ನೋಡ್ತಿದ್ದೀರಾ, ದಯವಿಟ್ಟು ನೀವು ನೋಟ್ ಮಾಡ್ಕೊಳ್ಳಿ.
ಹಾಂ
ಇಪ್ಪತ್ತನೇ ತಾರೀಕು, ಡಿಸೆಂಬರ್ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ, ಮೂರು ಗಂಟೆಗೆ ಬನ್ನಿ.
ಮೂರು ಗಂಟೆ ಮೇಲೆ ವಿಶೇಷ ಪುರೋಹಿತರ ಮುಖಾಂತರ ತಾಯಿನ ಆಹ್ವಾನ ಮಾಡಿ, ಒಂಬತ್ತು ತಾಯಿ ದೇವತೆಗಳನ್ನು ಆಹ್ವಾನ ಮಾಡಿ ಇವು ಇಂಥ ಎಲ್ಲ ಇಂಥ ಮಾತೆಯರುಗಳಿಂದ ಪೂಜೆ ಮಾಡಿಸಿ, ಅದು ಪೂಜಾ ಸಲಕರಣೆಗಳನ್ನು ನಾವೇ ಕೊಟ್ಟು, ಸುಮಂಗಲ ಕಿಟ್ಗಳನ್ನು ಕೊಟ್ಟು ಅವರಿಗೆ ಆ ಜೀವನದ ಕನಸೇನಿದೆ ಸಾರ್ವಜನಿಕವಾಗಿ ಪೂರೈಸ್ತೀವಿ.
ಸೊ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಬೋದು. ಹ್ಮ್ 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 ಈಗ ಈ ಈ ಬಾರಿ ನಿಮ್ಮ ನೃತ್ಯ ವೈಭವ ಅದು ಇದು ಎಲ್ಲ ಕಾರ್ಯಕ್ರಮಗಳು ಇದೆ.
ಇದೆ.
ನಾನು ಕೇಳೋದು, ನೆಕ್ಸ್ಟ್ ಫ್ಯೂಚರ್ ಏನಾದರೂ ಬೇರೆ ಪ್ಲಾನ್ಗಳನ್ನು ಇಟ್ಕೊಂಡಿದ್ದೀರಾ?
ಹೌದು, ಈಗ ಒಂದಿಷ್ಟು ಕಾರ್ಯಕ್ರಮ ಮಾಡುವುದನ್ನು ಗುರುತಿಸಿ ನಿಮ್ಮಂಥ ಡಿಜಿಟಲ್ ಮಾಧ್ಯಮದವರು ನನ್ನನ್ನು ಈ ಥರ ಇಂಟರ್ವ್ಯೂ ಮಾಡುವಂಥದ್ದು, ಪತ್ರಿಕೆಯಲ್ಲಿ ಹಾಕುವಂಥದ್ದು ಮಾಡಿದರು.
ಮುಂದಿನ ಯೋಜನೆ ಏನಿದೆ ಅಂತ? ಹ್ಮ್ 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 ಹ್ಮ್
ಜಯ Karnataka ತುಂಬ ಪತ್ರಿಕೆಯಲ್ಲಿ ಹಾಕಿದ್ದಾರೆ. ಆವಾಗ ನನಗೆ ನನ್ನ ತುಂಬ ವರ್ಷದ ಸ್ನೇಹಿತರುಗಳು ಹಿಂದೆ ನನ್ನ ಜೊತೆಯಲ್ಲಿ ಈ ಕಷ್ಟ ಸುಖಗಳಿಗೆ ಹಂಚಿಕೊಂಡವರು ಇವತ್ತು ದೊಡ್ಡ ದೊಡ್ಡ ಉದ್ಯಮಿಗಳ ಬೆಳೆದಿದ್ದಾರೆ, ರಾಜ್ಯ ಮಟ್ಟದಲ್ಲಿ ಬೆಳೆದಿದ್ದಾರೆ.
ಹ್ಮ್
ಅವರು ತುಂಬ ಜನ ಫೋನ್ ಮಾಡಿದರು, ಅಣ್ಣ ನೀವು ನಾನು ನಿಮಗೆ ಪ್ರಥಮವಾಗಿ ಹೇಳಿದೆ ಫೌಂಡೇಶನ್ ಮಾಡ ಇವಾಗ ಮಾಡೋಕ್ಕೆ ಬಂದಿರೋದೇ ನನ್ನ ಉದ್ದೇಶ ಹಾಗೆ, ಇಲ್ಲ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೆ.
ಹ್ಮ್ ಹ್ಮ್
ಈ ಉದ್ಯಮಿಗಳೇನು ಹೇಳ್ತಾ ಇದ್ರೆ, ನೀವು ಒಂದು ಫೌಂಡೇಶನ್ ಮಾಡಿ, ನಿಮ್ಮ ಜೊತೆಲಿ ನಾವಿದ್ದೀವಿ, ಒಂದಿಷ್ಟು ನಾವು ಒಂದಿಷ್ಟು ಅಶಕ್ತರಿಗೆ ಕಷ್ಟದಿರೋರಿಗೆ ಈ ಫೌಂಡೇಶನ್ ಮುಖಾಂತರ ನಾವು ಸಹಾಯ ಮಾಡ್ತೀವಿ ಅಂತ. ಇವಾಗ ಏನಾಗ್ತದೆ, ಏನೇ ಮಾಡೋಕ್ಕೆ ಹೋದ್ರೂ ಪಾರದರ್ಶಕವಾಗಿರಬೇಕು. ನಾವು ಇಷ್ಟು ವರ್ಷ ಒಳ್ಳೆಯ ಹೆಸರುಗಳನ್ನು ಕೈ ಮೈ ಬಾಯಿ ಚೆನ್ನಾಗಿ ಇಟ್ಕೊಂಡು ಬಂದಿದ್ದೀವಿ.
ಹ್ಮ್ ಹೌದು.
ಇವಾಗ ನಾವು ಏನಾದರೂ ಒಂದು ಸ್ವಲ್ಪ ಜನರಿಂದ ಪಬ್ಲಿಕ್ಕಿಂದ ಹಣ ಕಲೆಕ್ಟ್ ಮಾಡಿದಾಗ ನಮಗೆಲ್ಲ ಒಂದು ಕಡೆ ಕೆಟ್ಟ ಹೆಸರು ಬರ್ಬೋದು ಅನ್ನೋ ಭಯಕ್ಕೆ ನಾವು ಈ ಫೌಂಡೇಶನ್ನ ರಚನೆ ಮಾಡಿ ಕ್ಯಾಶ್ಲೆಸ್, ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕ್ಯಾಶ್ ಇಲ್ಲದೇ ಜನರಿಂದ ಜನರಿಗೆ, ಒಬ್ಬ ಉದ್ಯಮಿ ಬರ್ತಾನೆ ನಮ್ಮ ಜೊತೆಲಿ, ಒಬ್ಬ ಬೆನಿಫಿಷಿಯರ್ ಬರ್ತಾನೆ, ಉದ್ಯಮಗೂ ಬೆನಿಫಿಷಿಯರ್ ಕನೆಕ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹೌದು, ಕರೆಕ್ಟ್. ಹ್ಮ್
ಸೊ ಒಂದು ಆಡಿಟಿಂಗ್ ಸಿಸ್ಟಮ್ ಇರ್ತದೆ, ಒಂದಿಷ್ಟು ಸೇವೆ ಮಾಡಲಿಕ್ಕೆ ಒಂದು ತಂಡ ಇರ್ತದೆ. ಆ ತಂಡದವರು ಯಾರಿಗೆ ತಲುಪಿಸ್ಬೇಕೋ ಅವ್ರಿಗೆ ತಲುಪಿಸ್ತಾರೆ. ಒಬ್ಬ ಬೆನಿಫಿಷಿಯರ್ ನಮ್ಮ ಜಾಗಕ್ಕೆ ಬರ್ತಾನೆ, ಉದ್ಯಮಿ ನಾವು ಮೊದಲೇ ಗುರುತಿಸಿರ್ತೀವಿ. ಆ ಥರ ರಾಜ್ಯ ಮಟ್ಟದಂಗೆ ಎಲ್ಲ ಉದ್ಯಮಿಗಳು ಗುರುತಿಸಿ ನಮ್ಮ ಫೌಂಡೇಶನ್ಗೆ ತಂದು ಅವನ್ನ ರಿಜಿಸ್ಟ್ರೇಷನ್ ಮಾಡಿಸಿ ಅವ್ರ ಮುಖಾಂತರ ಒಂದಿಷ್ಟು ತಲುಪಿಸುವಂತ ಕೆಲಸ.
ಹ್ಮ್
ಅದ್ರ ಜೊತೆಲಿ ನಮ್ಮ ಅಭಯ ಸೇವಾ ಫೌಂಡೇಶನ್ ದೊಡ್ಡ ತಂಡ ಇದೆ, ಎರಡು ಒಂದು ಎರಡು ಸಾವಿರ ಜನ ಕಾರ್ಯಕರ್ತರಿದ್ದಾರೆ. ಅವ್ರುಗಳು ಎಲ್ಲ ವಿದ್ಯಾವಂತರಿದ್ದಾರೆ, ಒಳ್ಳೊಳ್ಳೆ ಕಂಪನಿಯಲ್ಲಿ ಸಾಫ್ಟ್ವೇರ್ಗಳು, ಇಂಜಿನಿಯರ್ಗಳು, ಒಳ್ಳೊಳ್ಳೆ ಕಂಪನಿಯಲ್ಲಿ ಒಳ್ಳೊಳ್ಳೆ ಎಚ್ ಆರ್, ಬೇರೆ ಬೇರೆ ಕೆಲಸ ಮಾಡುವಂಥವ್ರು ಇದ್ದಾರೆ. ಅವ್ರುಗಳು ನಮ್ಮ ಫೌಂಡೇಶನಲ್ಲಿ ಉತ್ಸುಕವಾಗಿದ್ದಾರೆ.
ಅದರಲ್ಲಿ ನಾನೊಂದು ಓದ್ದೆ, ಆಂಬುಲೆನ್ಸ್ ಸೌಲಭ್ಯವನ್ನು ಮುಂದಿನ ದಿನಗಳಲ್ಲಿ ಕೊಡಬೇಕು ಅಂತ, ಆ ತರದ ಯೋಜನೆ ಎಲ್ಲ.
ಈಗ ಬೆಂಗಳೂರಲ್ಲಿ ಒಂದು ನಾಲ್ಕು ಭಾಗದಲ್ಲಿ ನಮ್ಮ ಸರ್ಕಾರದ ಜೊತೆಯಲ್ಲಿ ಸಹಯೋಗದಲ್ಲಿ ಒಂದಿಷ್ಟು ಬೇರೆ ಬೇರೆ ಆರೋಗ್ಯದ ಸೇವೆಗಳನ್ನು ಕೊಡುವುದಲ್ದೇನೆ ಪ್ರೈವೇಟ್ ಹಾಸ್ಪಿಟಲ್ಗಳ ಜೊತೆಯಲ್ಲಿಯೂ ನಾವು ಸೇವೆ ಕೊಡೋದಲ್ದೇನೆ ಒಂದಿಷ್ಟು ನಿರಾಶ್ರಿತ ಕುಟುಂಬ ಇರ್ತದೆ. ಇವತ್ತು ನಾವು ಒಂದು ಜೀವ ಹೋದಾಗ ಒಂದು ಕುಟುಂಬದಲ್ಲಿ ಅಂತ್ಯಕ್ರಿಯೆಗೆ ಮಾಡಲಿಕ್ಕೆ ಅವ್ರ ಹತ್ರ ಎರಡು ಸಾವಿರನೂ ಹಣ ಇರಲ್ಲ. ದುಃಖದಲ್ಲಿ ಹೇಳ್ತಾ ಇರ್ತಾರೆ. ಎರಡು ಸಾವಿರ ಎರಡು ಸಾವಿರ ಅವ್ರಿಗೆ ಸ್ಮಶಾನಕ್ಕೆ ತಗೊಂಡೋಗ್ಬೇಕು ಕ್ರಿಯೆ ಮಾಡಲಿಕ್ಕೆ, ಅವ್ರಿಗೆ ಆಂಬ್ಯುಲೆನ್ಸಿಗೆ ದುಡ್ಡಿಲ್ಲ, ಅವರಿಗೆ ಬೇಕಾದಂಥ ಸಲಕರಣೆ, ಆ ಸಲಕರಣೆ ತರ್ಲಿಕ್ಕೆ ದುಡ್ಡಿರಲ್ಲ, ಎರಡು ಸಾವಿರ ರೂಪಾಯಿ ಕಣ್ಣೀರು ಹಾಕ್ತಾ ಇರ್ತಾರೆ. ನಾವು ಆ ಟೈಮಲ್ಲಿ ಹೋಗಿ ಅವ್ರಿಗೆ ಸಾಂತ್ವನ ತುಂಬಿ ಮುಖ್ಯವಾದ ಕೆಲಸವನ್ನು ಮಾಡಬೇಕಾಗಿದ್ದನ್ನ ಆವಾಗ ಮಾಡಿ ಬಂದರೆ ಆ ಜೀವಕ್ಕೆ ಆ ಟೈಮಲ್ಲಿ ಏನಾಗಬೇಕು, ಆ ಕುಟುಂಬಕ್ಕೆ ಪರಿಹಾರ ಆಗುತ್ತೆ. ಮುಂದೆ ನಾವು ಮತ್ತೆ ಕೂತು ಚರ್ಚೆ ಮಾಡ್ಬೋದು ಅಂತ. ಅದಕ್ಕೆ ಒಂದು ನಾಲ್ಕು ಕಡೆ ಆಂಬ್ಯುಲೆನ್ಸ್ ನಿಲ್ಲಿಸಬೇಕು ದಾನಿಗಳ ಸಹಾಯದಿಂದ. ಒಂದು ಅಭಯ ಸೇವಾ ಫೌಂಡೇಶನ್ ಒಂದು ದೊಡ್ಡ ಕಚೇರಿ ತೆಗಿಬೇಕು. ಕಚೇರಿ ಮುಖಾಂತರ ಒಂದಿಷ್ಟು ಲೆಕ್ಕ ಪರಿಶೋಧಕರು, ಆಡಿಟರ್ ಜೊತೆಯಲ್ಲಿ ಒಂದು ಸಂಪರ್ಕನ ಇಟ್ಟು ಆ ಒಂದು ಸಿಸ್ಟಮೆಟಿಕ್ ಸೇವಾ ಸಂಕಲ್ಪದ್ದೇ ಒಂದು ಸೇವೆ ಮಾಡುವಂಥದ್ದೇ ಒಂದು ಕಂಪ ಒಂದು ಫೌಂಡೇಶನ್ ಕಂಪನಿ ತೆರಿಬೇಕು, ಆಫೀಸ್ ತೆರಿಬೇಕು ಅನ್ನೋದು ನಮ್ಮ ಉದ್ದೇಶ. ದೊಡ್ಡ ಮಟ್ಟಕ್ಕೆ ಮಾಡಬೇಕಂತ. ಅದಕ್ಕೆ ಎಲ್ಲರೂ ಅಂದರೆ ನೀವೆಲ್ಲ ಸಹಕಾರ ಮಾಡ್ತಾ ಇದ್ದೀರಿ. ಇರುವ ಆಯುಷ್ಯು, ಇರುವ ಜೀವನದಲ್ಲಿ ಒಂದಿಷ್ಟು ಎಲ್ಲರೂ ಒಟ್ಟೊಟ್ಟಿಗೆ ಕೈ ಜೋಡಿಸಿದ್ರೆ ಮಾತ್ರ ಆಗತ್ತೆ. ನಮ್ಮ ಸ್ಲೋಗನ್ ಹೇಳುತ್ತೆ, ಸೇವೆಗಿಲ್ಲಿ ನೂರು ಕರಗಳು, ಬನ್ನಿ ಭರವಸೆಯ ನಾಳೆಗೆ.
ಎಸ್ ಹೌದು,
ಈಗ ನಮಗೆ ನೂರು ಜನ ಚಪ್ಪಾಳೆ ತಟ್ಟಿದ್ರೆ ಮಾತ್ರ ದೊಡ್ಡ ಶಬ್ದ ಆಗಲಿಕ್ಕೆ ಸಾಧ್ಯ. ನಾನು ಎಷ್ಟೇ ಉಮೇಶಣ್ಣ ಚಪ್ಪಾಳೆ ತಟ್ಟಿದ್ರು ಪಕ್ಕದ ಮನೆಗೆ ಪಕ್ಕದ ರಸ್ತೆ ಕೇಳೋದಿಲ್ಲ ಇವತ್ತು. ತಾವೆಲ್ಲ ಬಂದರೆ ಆಗತ್ತೆ.
ಎಸ್, ಖಂಡಿತ ಉಮೇಶಣ್ಣ, ನನಗೆ ನಿಜವಾಗ್ಲೂ ಖುಷಿ ಆಯಿತು. ಭರವಸೆಯ ನಾಳೆಗಳಿಗೆ ಸೊ ನಾವು ನಿಮ್ಮಂಥವರಿಗೆ ಕೈ ಜೋಡಿಸಲೇಬೇಕು. ಬಹುಶಃ ನಮ್ಮ ಜನರು ಕೂಡ ಕೈ ಜೋಡಿಸ್ತಾರಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಹೇಳೋದಿಷ್ಟೇ, ಇದೇ ಡಿಸೆಂಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರಲ್ಲಿ ಸೊ ಮೂರು ದಿನ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಹತ್ತೊಂಬತ್ತು ಸಂಜೆ ಆದರೆ ಇಪ್ಪತ್ತು, ಇಪ್ಪತ್ತೊಂದು ಪೂರ್ಣ ಅವಧಿಯ ಕಾರ್ಯಕ್ರಮಗಳು ಇಲ್ಲಿ.
ಇಪ್ಪತ್ತೊಂದಕ್ಕೆ ನಮ್ಮದು ಒಂದಿಷ್ಟು ಸಮಾಜಕ್ಕೆ ಮೆಸೇಜ್ ಕೊಡುವಂತ ಪ್ಲೇ ಕಾರ್ಡ್ಗಳನ್ನ ಇಟ್ಕೊಂಡು ಸ್ವಾಮೀಜಿಯವರು ಬರ್ತಾರೆ.
ಓಕೆ
ಆ ಮುಖಾಂತರ ನಾವು ಒಂದಿಷ್ಟು ಪ್ಲೇ ಮೆಸೇಜ್ ಕೊಡುವಂತ ಕಾರ್ಯಕ್ರಮ, ಸೇವಾ ಸಂಕಲ್ಪ. ಸಾಯಂಕಾಲ ಧಾರ್ಮಿಕವಾಗಿ ಒಂದಿಷ್ಟು ಕತ್ತಲೆಯಿಂದ ಬೆಳಕಿನೆಡೆಗೆ ಅಂತ, ಕತ್ತಲೆಯನ್ನು ನಾವೆಲ್ಲ ಕಳ್ಕೊಂಡು ಬೆಳಕಿನೆಡೆಗೆ ನಡೆಯೋಣ ಅಂತ ಕಾಂತಾರದಲ್ಲಿ ನೀವು ನೋಡಿದಿರಿ.
ಹ್ಮ್ ಹ್ಮ್ ಹಾಂ ಹೌದು, ಕರೆಕ್ಟ್.
ಆ ಪಂಜು, ಆ ಪಂಜನ್ನು ಹಿಡಿದು ನಾವು ಪೂರ ಮೆರವಣಿಗೆ ಬಂದು ಒಂದಿಷ್ಟು ಅದೊಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಭಾಗವಹಿಸಿದ್ರೆ ಒಳ್ಳೆ ಉತ್ತಮ.
ವಾವ್. ಅಂದರೆ ಟೋಟಲ್ಲಿ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಎಲ್ಲವೂ ಕೂಡ ಇಲ್ಲಿದೆ.
ಸಾಂಸ್ಕೃತಿಕ ಅಲ್ಲಿರುತ್ತೆ.
ಸೊ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ತುಂಬ ಚೆನ್ನಾಗಿ ನಡೀಲಿ. ಜೊತೆಗೆ ಸೇವಾ ಸಂಕಲ್ಪ ಯೋಜನೆಯನ್ನು ಏನು ಇಟ್ಕೊಂಡಿದ್ದೀರಾ ಅಭಯ ಸೇವಾ ಫೌಂಡೇಶನ್ ಮೂಲಕ, ಅದು ಇನ್ನೂ ಉನ್ನತ ಸ್ತರಕ್ಕೆ ಹೋಗಲಿ, ಸುಮಾರು ಜನರಿಗೆ ನಿಮ್ಮ ಕೆಲಸ ಬೆಳಕಾಗಲಿ ಅಂತ ನಾವು ಕೂಡ ಅಂದ್ಕೊತೀನಿ.
ಹೌದು,
ಇವತ್ತು ಒಂದು ಬಿಡುವು ಮಾಡಿಕೊಂಡು ನಮ್ಮ Heggadde ಸ್ಟುಡಿಯೋಗೆ ನಿಮ್ಮ ಕಚೇರಿಯಿಂದ ಸ್ವಲ್ಪ ದೂರ ಆದರೂ ಕೂಡ ಸಮಯ ಕೊಟ್ಟು ಬಂದಿದ್ದೀರಾ. ಸೊ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದವನ್ನು ಬಯಸ್ತೀವಿ. Thank you Umesh.
ನನಗೆ Heggadde Studio ನನಗೆ ನಾನು ನನ್ನ ಕೆಲಸದಲ್ಲಿ ಬಿಸಿದ್ರು ಎಲ್ಲ ಕಡೆ ನನಗೆ ನಮ್ಮ ಎಲ್ಲ ಸ್ನೇಹಿತರ ವರ್ಗ, ನಮ್ಮವರು ಏ ನಿಮ್ಮವರಂತ heggadde ಆ ಹೇಳ್ತಾ ಇದ್ದಂಗೆ ಭಾಳ ಹೆಮ್ಮೆ ಆಗ್ತದೆ.
S ಹಾಂ yes yes
ಇವತ್ತು ರಾಜ್ಯದಲ್ಲಿ ಒಳ್ಳೆ ಹೆಸರು ಮಾಡ್ತಾ ಇದ್ದೀರಿ.
thank you.
ಒಂದಿಷ್ಟು ಸೇವೆ ಮಾಡೋದನ್ನು ಗುರುತಿಸಿ ಒಂದಿಷ್ಟು ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಿ.
Yes ಹ್ಞೂ ಹ್ಞೂ
ನಿಮ್ಮ ಈ ಸಮಾಜ, ನಿಮ್ಮ ಸೇವೆಯೂ ಭಾಳ ಮುಖ್ಯ ಆಗಿರುತ್ತೆ.
ಎಸ್
ನಿಮ್ಮ ಈ Heggadde Studio ಈ ರಾಜ್ಯಕ್ಕೆ ಒಂದು ಕೀರ್ತಿಯನ್ನು ತಂದುಕೊಡ್ಲಿ ಅಂತ ಹೇಳ್ತಾ ನಮಸ್ಕಾರ.
ಎಸ್ ನಮಸ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಾನು ಯಾಕೆ ಎಂ ಬಿ ಉಮೇಶ್ ಶೆಟ್ಟಿ ಅವರ ಜೊತೆಗೆ ಇಷ್ಟೊತ್ತು ಈ ಎಲ್ಲ ವಿಚಾರಗಳನ್ನು ಕೇಳಿದೆ ಅಂದರೆ, ಅವರ ಬದುಕೇ ಬಹುಶಃ ನಮ್ಮೆಲ್ಲರೂ ಕೂಡ ಒಂದು ಉತ್ಸುಕತೆ ಅಂತ ಅನ್ಕೊಂತೀನಿ, ಅದೊಂದು ಸ್ಫೂರ್ತಿ ಅಂತ ಅನ್ಕೊಂತೀನಿ. ನಾನು ಇರೋವಷ್ಟು ದಿನಾನೂ ಸೇವೆ ಮಾಡಬೇಕು ಅಂತ ಅನ್ಕೊಂಡಿರುವಂಥ ಒಂದು ಜೀವಿ ಅವರು. ಯಾಕಂದರೆ ನಾನು ಅವ್ರನ್ನ ತುಂಬ ಹತ್ತಿರದಿಂದ ನೋಡಿದ್ದೆ, ಅವರಿಂದ ಸುಮಾರು ಜನರಿಗೆ ಸಹಾಯ ಆಗಿದೆ, ಇನ್ನೂ ಕೂಡ ಆಗಬೇಕಾಗಿದೆ. ಸೊ ಯಾರಿಗಾದರೂ ಒಳ್ಳೆಯ ತನದಲ್ಲಿ ಸಹಾಯ ಬೇಕು ಅಂದರೂ ಕೂಡ ಅವ್ರನ್ನ ಅವರ ಫೌಂಡೇಶನನ್ನು ನೀವು ಸಂಪರ್ಕ ಮಾಡಬಹುದು. ಸೊ ಅವರ ಒಂದು ಸೇವಾ ಸಂಕಲ್ಪ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬನ್ನಿ ಅಂತ ಒಂದು ವೆಲ್ಕಮನ್ನು ಕೂಡ ನಾವು ನಿಮಗೆ ಮಾಡ್ತಾ ಇದ್ದೀವಿ. ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಡಿಸೆಂಬರಲ್ಲಿರುವಂಥದ್ದು, ಇದೇ ತಿಂಗಳ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು. ಯಾರೇ ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ರು ಈ ಡೇಟನ್ನು ನೆನಪಿಟ್ಟುಕೊಂಡು ಒಂದು ಸಲ ಬನ್ನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಇದು ಈ ಹೊತ್ತಿನ ವಿಶೇಷ. ಸ್ಟೇಡಿಯಂ Heggadde Studio.